ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅಂದ್ಕೊತೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಬಟನ್ನ ಸೆಲೆಕ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋಸ್ನ ಆದಷ್ಟು ಶೇರ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ನಾ ಇಲ್ಲಿ ಬೆಳಗ್ಗೆನೆ ಸ್ನಾನ ಪೂಜೆ ಫಸ್ಟ್ ಎಲ್ಲ ಮುಗಿಸಿ ಆಮೇಲೆ ಚಹಾ ಕುಡಿತೀವಿ ನಾವು. ಬೆಳಗ್ಗೆ ನೋಡಿರಿ ಚಹಾ ಮಾಡ್ಕೊಂಬಂದೀನಿ. ಇಲ್ಲಿ ನಾ ಜಾತ್ರೆಗೆ ಹೋಗಿದ್ವಲ್ಲ, ಅಲ್ಲಿ ನಮ್ಮ ತಮ್ಮ ಬನ್ ಕೊಟ್ಟಿದ್ದ. ಬನ್ನು ಬಿಸ್ ಬಿಸ್ಕಿಟ್ ತಿಂತೀವಿ, ಬನ್ ತಿನ್ನೋಂಗಿಲ್ಲ. ಆದ್ರೂ ಕೆಡಿಸ್ಬಾರ್ದು ಅಂತ ತಿನ್ನಾಕತ್ತೀವಿ ಚಹಾದಾಗ ಅದ್ಕೊಂಡು. ನಮ್ಮ ಅರ್ಜುನ ನಾನು ಯಾವಾಗಲೂ ಹೇಳೋ ಹಾಗೆ ನಾವೇನು ತಿಂತಿರ್ತೀವಿ ಅದು ಬೇಕು ಅವನಿಗೆ. ಹಾಗಾಗಿ ಕಾಯ್ಕೊಂತ ನಿಂತ ಕುಂತ ನೋಡ್ರಿ ಅಲ್ಲಿ. ನಾವೇನೇ ತಿನ್ನಲಿ ಅವ್ನಿಗೆ ಬೇಕು, ಅವನಿಗೆ ಕೊಡಲೇಬೇಕು. ಕೊಟ್ಟರೆ ಮಾತ್ರ ಸುಮ್ಮನೆ ಇರ್ತಾನೆ, ಇಲ್ಲಾಂದರೆ ಕೊಡೋ ಮಟ್ಟ ಸುಮ್ಮನೆ ಇರೋಂಗಿಲ್ಲ. ಸೋರೆಕಾಯಿ ಭಾಳಷ್ಟು ಜನ ತಿನ್ನೋಂಗಿಲ್ಲ, ಆದರೆ ನನಗೆ ಇಷ್ಟ. ನಮ್ಮನೆಯವರು ಯಾವುದಕ್ಕೂ ಹೆಸರಿಡಂಗಿಲ್ಲ, ಒಟ್ಟೆ ಪಲ್ಯ ಕಾಯಿ ಪಲ್ಯ ರೊಟ್ಟಿ ಇದ್ದರೆ ಸಾಕು. ನಾನು ಅವಾಗವಾಗ ತರ್ತಿರ್ತೀನಿ ಸೋರೆಕಾಯಿನ. ಸೋರೆಕಾಯಿನ ಹಚ್ಚಿದೆ, ಉಳ್ಳಾಗಡ್ಡೆ ಹೆಚ್ಚಿದೆ, ಆದರೆ ಟೊಮೆಟೊ ಇರಲಿಲ್ಲ ಮನೆಯಲ್ಲಿ, ಖಾಲಿ ಆಗಿತ್ತು. ಹಂಗಾಗಿ ಮನೆ ಮುಂದೆ ಗಿಡ ಐತಿ, ಅದರಲ್ಲಿ ಹಣ್ಣಾಗಿದ್ವು, ನಾನು ಹರ್ಕೊಂಡಿದ್ದಿಲ್ಲ ನೋಡಿರಿ. ಇದಕ್ಕೆ ಯಾವುದೇ ಥರ ಗೊಬ್ಬರ ಏನೂ ಹಾಕಿಲ್ಲ ನಾನು. ಹಾಗೆ ಸುಮ್ಮನೆ ಕೆಳಗೆ ಬಿಟ್ಟು ಬಿದ್ದಿದ್ದು ಅಂದರೆ ಈ ಥರ ಬೀಜ ಹಾಕಿರ್ತೀನಿ, ನೀರು ಚೆಲ್ಲಿರ್ತೀನಿ, ಅವೇ ನಾಟಿದ್ದು ಆ ಪಾಟ್ನ್ಯಾಗ ಹಾಕಿನಿ ನೋಡಿರಿ ಎಷ್ಟು ಚಂದ ಆಗ್ಯಾವ ಟೊಮೆಟೊ. ಅಲ್ಲಿ ನಮ್ಮ ಅರ್ಜುನ ನಮ್ಮ ಮನೆಯವರು ಮಾಳೆ ಮ್ಯಾಗ ಆಟ ಆಡಕತ್ತಾರ. ಹಂಗಾಗಿ ನೋಡಿರಿ ಎಷ್ಟು ಚಂದ ಐತೆ ಹಣ್ಣು. ಯಾವುದೇ ಗೊಬ್ಬರ ಅದಕ್ಕೇನು ಎಣ್ಣೆ ಸಹ ಹೊಡೆದಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಬ ಆಗ್ಯಾವ ಟೊಮೆಟೊ. ಇನ್ನೂ ಈಗ ಹಾಕತ್ತಾವು ಹೂವು ಎಲ್ಲ. ಇವು ಮೊದಲು ಒಂದು ಮೂರು ನಾಲ್ಕು ಅದಾವು. ಇವಾಗ ಪಲ್ಯಾಗ ಉಳ್ಳಾಗಡ್ಡಿ ಟೊಮೆಟೊ ಬೇಕಂದರೆ ಮೆಣಸಿನ್ಕಾಯಿ ಹಾಕ್ಕೋಬೋದು. ನಾ ಇಲ್ಲಿ ಉಳ್ಳಾಗಡ್ಡೆ ಟೊಮೆಟೊ ಖಾರ ಉಪ್ಪು ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಹಾಕ್ಬಿಡ್ತೀನಿ. ಈ ಥರ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಚಟಪಟ ಸಿಡಿದ್ಮೇಲೆ ಎಲ್ಲ ಟೊಮೆಟೊ ಉಳ್ಳಾಗಡ್ಡಿ ಫಸ್ಟ್ ಉಳ್ಳಾಗಡ್ಡಿ ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಉಪ್ಪು ಖಾರ ಅರಿಶಿಣ ಹಾಕಿ ಅದಾದಮೇಲೆ ಸೋರೆಕಾಯಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿದರೆ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು ಸೋರೆಕಾಯಿ ಪಲ್ಯ. ಚೆನ್ನಾಗಿ ಬೆಂದಾದಮೇಲೆ ಶೇಂಗಾ ಪುಡಿ ಹಾಕ್ಬೋದು. ನಾ ಶೇಂಗಾ ಪುಡಿ ಹಾಕ್ತೀವಿ, ಬೇಕಂದರೆ ಎಳ್ಳಿನ ಪುಡಿ ಸಹ ಹಾಕ್ಬೋದು. ಅದಾದಮೇಲೆ ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ. ಸ್ವಲ್ಪ ಹಾಕ್ಬೇಕು ಬೆಲ್ಲ, ಪೂರ್ತಿ ಜಾಸ್ತಿನೇ ಆಗಬಾರ್ದು.
ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತದೆ. ನೀವು ಬೇಕಂದ್ರೆ ಗ್ರೇವಿ ಟೈಪ್ ಮಾಡ್ಕೋಬೋದು. ಗ್ರೇವಿ ಟೈಪ್ ಮಾಡಿದ್ರೇ ಚೆನ್ನಾಗಿರ್ತದೆ, ಎಲ್ಲದಕ್ಕೂ ಬರ್ತದೆ. ಚಪಾತಿ ಮತ್ತು ರೊಟ್ಟಿ, ಅನ್ನ ಯಾವುದ್ರಾಗಾದರೂ ಉಣ್ಬೋದು ನಾವು. ಸೋರೆಕಾಯಿ ಪಲ್ಯನ ಆ ಕಡೆ ಕುದಿಯೋಕೆ ಇಟ್ಟಿದ್ದೀನಿ ಇನ್ನೊಂದು ಒಲೆ ಮೇಲೆ. ಹಂಗೆ ಈ ಕಡೆ ಒಲೆ ಮೇಲೆ ನಾನು ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ರೊಟ್ಟಿ ನೋಡಿರಿ, ಈ ಥರ ಜರ ಜರ ನಾದಿ ರೊಟ್ಟಿ ಮಾಡೋದ್ರಿಂದ ಟೇಸ್ಟ್ ಬರ್ತವೆ. ಮತ್ತು ಬಡಿದು ಮಾಡೋದ್ರಿಂದ ಇನ್ನೂ ಟೇಸ್ಟ್ ಬರ್ತಾವೆ ಮತ್ತು ಮೆತ್ತಗೆ ಕೂಡ ಆಗ್ತವೆ. ಇವಾಗಂತೂ ಯಾರೂ ಬಡಿಯಂಗಿಲ್ಲ. ಬಡಿಯೋದ್ರಿಂದ ನಮಗೆ ದೇಹಕ್ಕೂ ಕೈಗೂ ವ್ಯಾಯಾಮ ಆಗುತ್ತೆ ಮತ್ತು ರೊಟ್ಟಿನೂ ಚೆನ್ನಾಗಿರ್ತಾವೆ. ನಾವೇನು ಲಟ್ಟಣಿಗೆಯಿಂದ ಲಟ್ಟಿಸಿ ಮಾಡ್ತೀವಲ್ಲ, ಅಷ್ಟು ಟೇಸ್ಟ್ ಅನಿಸಲ್ಲ. ಇಲ್ಲಿ ನೋಡ್ರಿ, ನಮ್ಮ ಅರ್ಜುನ ರೊಟ್ಟಿ ಬೇಕಂತ ಬಂದ ನೋಡ್ರಿ. ನಾ ರೊಟ್ಟಿ ಮಾಡೋ ಶಬ್ದ ಕೇಳಿಬಿಟ್ರಾಯ್ತು, ಅವಂಗೆ ರೊಟ್ಟಿ ಕೊಡಬೇಕು. ಒಂದು ರೊಟ್ಟಿ ಇಲ್ಲ, ಹಸಿವಾಗಿದ್ದರೆ ಎರಡು ರೊಟ್ಟಿ ತಿಂತಾನೆ.
ಏನು? ಹಾ, ರೊಟ್ಟಿ ರೊಟ್ಟಿ ಬೇಕಾ?
ರೊಟ್ಟಿ, ಚಪಾತಿ ಅವಂಗೆ ಎಲ್ಲ ನಾವೇನು ತಿಂತೀವಿ ಪ್ರತಿಯೊಂದು ಅವನಿಗೆ ಕೊಡಲೇಬೇಕು.
ಬೇಕಾ ಬೇಡ?
ಅದ್ರಾಗ ರೊಟ್ಟಿ ಮಾಡೋಕೆ ಕುಂತಿರ್ತಾನಲ್ಲ, ಅವಾಗಂತೂ ರೊಟ್ಟಿ ಬೇಕೇ ಬೇಕು ಅವಂಗೆ.
ಬೇಕಾ? ಕುಚ್ ಕೊಡ್ತೀನಿ ಕುಂದ್ರು. ರೊಟ್ಟಿ ಬೇಕಾ? ಹಾಂ.